ನೀವು ಹಾಕುವಾಗ ಹಿಂದೂರ ಮುಸಲ್ಮಾನ ಕ್ರಿಶ್ಚಿಯನ್ ಅಂತ ಇಲ್ಲ ತಾನೆ ಈಗ ಮೆಟ್ರೋದಲ್ಲಿ ಹೋಗ್ತೀರಪ್ಪ ನಿಮ್ಗೂ ಹದಿನೈದು ರೂಪಾಯಿ ಟಿಕೆಟ್ ನಂಗೂ ಹದಿನೈದು ರೂಪಾಯಿ ಟಿಕೆಟ್ ಅಲ್ಲೇನಾರು ಕೇಳ್ತಾನೆ ನೀನ್ ಹಿಂದೂನ ಮುಸ್ಲಿಮ್ ಕ್ರಿಶ್ಚಿಯನ್ ಅಂತ ಇಲ್ಲ ತಾನೆ ಎಲ್ಲಿ ಮಟ್ಟಕ್ಕೆ ಹೋಗ್ತಾರೆ ಪ್ರಾಫೆಟ್ ಮೊಹಮ್ಮದ್ರು ಅಂದ್ರೆ ಯಾರು ಇಲ್ವೋ ಇಲ್ಲಿ ನಾನಿದ್ದೀನಿ ಒಬ್ಬ ಮುಸಲ್ಮಾನ ನನ್ಗೆ ಯಾರು ಇಲ್ಲ ಎಂಟಿ ಇಲ್ಲ ಮಕ್ಳಿಲ್ಲ ನೆಂಟ್ರಿಲ್ಲ ಏನು ಇಲ್ಲ ಯಾರು ಇಲ್ಲ ಹೇಳ್ಕೊಳ್ಳುವಂಥವ್ರು ಅನಾಥ ಅಂತ ಇಟ್ಕೊಳ್ಳಿ ಹಿಂದಿಲ್ಲ ಮುಂದಿಲ್ಲ ಮೇ ಬಿ ಕೋವಿಡ್ ನಲ್ಲಿ ಎಲ್ಲ ನಮ್ಮಲ್ಲಿ ಇದ್ದವರೆಲ್ಲ ಸತ್ತೋದ್ರು ಹೋದ್ರು ಅಂತ ಎಲ್ಲ ನೆಂಟರು ಸತ್ತೋದ್ರು ನಾನ್ ಸಾಯೋ ಕಾಲಕ್ಕೆ ಯಾರ್ನಾರು ಒಬ್ಬ ಬೀದಿ ಲೋಗ ಹುಡ್ಗನ್ ಕರೆದ್ಬಿಟ್ಟು ಇವ್ ನನ್ ಮಗ ಅಂತ ಹೇಳ್ಬಿಟ್ಟು ಅವನ ಪ್ರಾಪರ್ಟಿ ಸೆಟಲ್ ಮಾಡ್ಬಿಡ್ಬೋದು ಸತ್ತು ಗಿತ್ತು ಏನ್ ಸುಡುಗಾಡೋ ಬೇಕಿಲ್ಲ ಇಟ್ ಈಸ್ ಕಾಲ್ಡ್ ಅಕ್ನಾಲೇಜ್ಮೆಂಟ್ ಆಫ್ ಕಿಂಗ್ಸ್ ಮೆನ್ ಅಂತ ಇವನು ನನ್ನ ಸಂಬಂಧಿಕ ಅಂತ ಹೇಳಿ ಹೇಳ್ಬಿಟ್ಟು ಅವನ್ ಪ್ರಾಪರ್ಟಿ ಸೆಟಲ್ ಮಾಡ್ಬಿಡ್ಬೋದು ಅವಾಗ ಏನಾಗುತ್ತೆ ಸ್ಟೇಟ್ ಬೈ ಎಸ್ಟೀಟ್ ತಪ್ಪೋಗುತ್ತೆ ಈಗ ಹಿಂದೂ ಆಗಿದ್ದಿದ್ರೆ ಏನಾಗುತ್ತೆ ಅವನ್ ಸತ್ ಬಿಟ್ರೆ ಅವ್ನ್ಗೆ ಯಾರು ಇದ್ರೆ ಸರ್ಕಾರಕ್ಕೆ ಹೋಗ್ಬಿಡುತ್ತೆ ಅದು ಜಮೀನು ಎಂಟ್ನೂರು ವರ್ಷದ ಕೆಳಗಡೆಗೆ ಪ್ರಾಫಿಟ್ ಮಾಡಿದ್ರು ಇಂಥದ್ದು ಒಂದ್ ಕಂಟಿನ್ಜೆನ್ಸಿ ಬರ್ಬೋದು ಅಂತ ಹೇಳಿ ಸರ್ಕಾರಕ್ಕೆ ರಾಜಂಗೆ ಹೋಗ್ಬಿಡ್ಬಾರ್ದು ಜಮೀನು ಯಾರೋ ನಮ್ಮವ್ರ ಒಬ್ರು ತಿನ್ಲಿ ಅಂತ ಬರ್ದ್ರಲ್ಲ ಅವ್ರ ಬ್ರೈನ್ ನೋಡಿ ಅದ್ರ ಮೇಲೆ ಒಂದ್ ಜಜ್ಮೆಂಟ್ ಬಂತು ಮೊಹಮ್ಮದ್ ಲಾ ನಲ್ಲಿ ಜಜ್ಮೆಂಟ್ ಬಂತು ಮಧ್ಯಪ್ರದೇಶ್ ಹೈಕೋರ್ಟ್ ಅಲ್ಲಿ ಗೊತ್ತಾಯ್ತಲ್ಲ ಅದನ್ನ ನಾನು ಓದಕ್ ನನ್ ಕೊಟ್ರು ನಮ್ ಪ್ರೊಫೆಸರ್ ನಮ್ ಪ್ರೊಫೆಸರ್ ಎಮ್ ಎಲ್ ಲಾ ಮೊಹಮ್ಮದ್ ಅಲ್ಲಾ ಹಂಗಾಗಿ ನನಗ್ ಸ್ವಲ್ಪ ಇವೆಲ್ಲ ಗ್ರಿಪ್ಪು ಇಲ್ದೇ ಇದ್ರೆ ನಮ್ಗೇನಿರ್ಲಿಲ್ಲ ಸೊ ಅವರು ಇಸ್ ಆಲ್ ಅಲೋನ್ ಸಿಂಗಲ್ ಕ್ಯಾಂಡಿಡೇಟ್ ಎಮ್ ಗೆ ಉಸ್ಮಾನಿಯಾ ಯೂನಿವರ್ಸಿಟಿನಲ್ಲಿ ನಮ್ಮ ಪ್ರೊಫೆಸರ್ ಒಬ್ರೆ ಅವ್ರ ಪ್ರೊಫೆಸರ್ ಮನೆಗೆ ಹೋಗೋರು ಪಾಠಕ್ಕೆ ಅವ್ರ ಒಬ್ರೆ ಎಮ್ ಎಲ್ಗೆ ಮೊಹಮ್ಮದ ಅಲ್ಲಾ ನಲ್ಲಿ ಸೊ ಅವ್ರೇನ್ ಮಾಡಿದ್ರು ಇದನ್ನ ಓದು ಏನ್ ತಪ್ಪಾಗಿದೆ ಹೇಳು ಅಂತ ಹೇಳಿ ಕೊಟ್ಟಿದ್ರು ನಾನು ತೀಸ ಪಡೆಯುವ ಸರಿ ನಾನೆಲ್ಲ ಓದ್ದೆ ಮೊದಲನೇ ಸತಿ ನನ್ಗೇನು ಅಷ್ಟು ಗೊತ್ತಾಗ್ಲಿಲ್ಲ ಸರಿಯಾಗಿದ್ದಂಗೆ ಇದೆಯಲ್ಲ ಸರ್ ಅಂದ್ರೆ ಇನ್ನೂ ಒಂದ್ಸತಿ ಪ್ರಾವಿಷನ್ ಓದ್ಬಿಟ್ ಹೇಳಿ ಪ್ರಾವಿಷನ್ ಎಲ್ಲ ಓದ್ದೆ ಆಮೇಲೆ ಇನ್ನೊಂದ್ಸತಿ ಜಜ್ಮೆಂಟ್ ಓದಿದ್ರೆ ಇವ್ರು ಯಾರನ್ನ ಅಕ್ನಾಲೇಜ್ ಮಾಡಿದ್ರು ಅವ್ರು ರಿಲೇಟಿವ್ ರಿಲೇಟಿವ್ ಕೆನ್ ನಾಟ್ ಬಿ ಅನ್ ಎ ಕಿನ್ಸ್ ಮ್ಯಾನ್ ಹಿ ಮಸ್ಟ್ ಬಿ ಟೋಟಲ್ ಸ್ಟ್ರೇಂಜರ್ ಟು ದಿ ಫ್ಯಾಮಿಲಿ ಅದನ್ನ ಹೇಳಿದ ತಕ್ಷಣ ನಮ್ಮ ಪ್ರೊಫೆಸರ್ ಬಹಳ ಖುಷಿ ಆಗ್ಬಿಟ್ರು ಅಬ್ಬಾ ಸಾರ್ಥಕ ಆಯ್ತು ಕಣೆ ಎರಡನೇ ಸತಿ ನಿಂಗೆ ಓದು ಅಂತ ಹೇಳಿದ್ವಿ ಒಂದು ನಾನು ಸ್ಕೂಟರ್ ಹಾಕೊಂಡು ಹೋಗುವೆ ಇಲ್ಲ ಕಾರಲ್ಲಿ ಹೋಗುವೆ ರಾಮಯ್ಯ ಕಾಲೇಜ್ ಹತ್ರ ಅವ್ರ ಮನೆ ಇಲ್ಲಿ ಕೋರ್ಟ್ ಮುಗಿಸ್ಕೊಂಡು ಹೋಗ್ಬೇಕು ಬರೆಯಕ್ಕೆ ಥಿಸ್ಗೆ ಬಹಳ ಹಾರ್ಡ್ ಮಾಸ್ಟ್ರು ನಮ್ಮ ಪ್ರೊಫೆಸರ್ ನೀನ್ ಪ್ರಾಕ್ಟೀಸ್ ಎಲ್ಲ ಪಕ್ಕಕ್ಕೆ ಇಡಬೇಕು ಇದನ್ನ ಬೇರೆ ಟೈಮ್ ಕೊಡಬೇಕು ನಮಗೋ ಇಲ್ಲಿ ಉಸಿರಾಡೋಕ್ಕೆ ಪುರ್ಸತಿಲ್ಲ ನಾ ಕಡೆ ಏನಿರೋದು ಆಗೋ ಈಗೋ ಶನಿವಾರ ಮಧ್ಯಾಹ್ನ ನಾನು ತಪ್ಕೊಂಡ್ಬಿಟ್ಟಿದ್ದೆ ಹೋದೆ ಎಲ್ಲಾನು ಹೇಳ್ದೆ ಅಲ್ಲೆಲ್ಲ ದಾರಿನಲ್ಲಿ ಕಾರ್ ನಿಲ್ಲಿಸ್ಕೊಂಡ್ಬಿಟ್ಟು ಕೆಳಗಡೆಗೆ ಇನ್ನೊಂದ್ ಸತಿ ಓದ್ಕೊಂಡೆ ಇಲ್ಲಿ ಅವಮಾನ ಅವಮನ್ಯಾಗಲ್ಲ ಅದಕ್ಕೆ ಆ ಪ್ರಾಕ್ಟೀಸ್ ಸಿಕ್ಬಿಡ್ತು ಪಾಯಿಂಟ್ ಅನ್ಕೊಂಡ್ಬಿಟ್ಟು ಹೋದೆ ಹೊಡ್ದೆ ಎಲ್ಲ ಆಯ್ತು ಬಾಬಾ ಅಂದ್ರು ಸಿಕ್ತಾ ಅಂದ್ರು ಹೋಗಿದ ತಕ್ಷಣ ಓ ಅಂದೆ ಏನು ಅಂದ್ರು ಅವನ್ ರಿಲೇಟಿವ್ ಅದಕ್ಕೋಸ್ಕರ ಕಿನ್ಸ್ಮೆನ್ ಆಗಲ್ಲ ನಾಲೆಜ್ಮೆಂಟ್ ಆಗಲ್ಲ ಅಂದ್ರೆ ಅಂದ್ಬಿಟ್ಟಿದ್ರೆ ಮನೆಯವ್ರಿಗೆ ಹೇಳಿ ಸಜ್ಗೆ ಮಾಡಿಸ್ಕೊಟ್ರು ಅದ್ಮೇಲೆ ಅದ್ ಆರ್ಟಿಕಲ್ ಬರೀ ಇದ್ರು ಅಲ್ಲಿ ನಿಲ್ಲಿಲ್ಲ ಆರ್ಟಿಕಲ್ ಇದ್ರು ಬರ್ದೆ ನನ್ನ ಸ್ವಲ್ಪ ತಿದ್ದುಪಡಿ ಮಾಡಿ ನೀಟಾಗಿ ಮಾಡ್ಕೊಟ್ಬಿಟ್ಟು ಹಂಗೆಲ್ಲ ಬರೀಬಾರ್ದು ಜಜ್ಮೆಂಟ್ ಮೇಲೆ ಹಿಂಗ್ ಬರಿಬೇಕು ಹಿಂಗ್ ಹೇಳ್ಬೇಕು ಆಗ್ಬೇಕು ಅಂತೆಲ್ಲ ಹೇಳಿ ಅದನ್ನ ಮಾಡಿಫೈ ಮಾಡಿದ್ರು ಮಾಡಿಫೈ ಮಾಡಿದ್ಮೇಲೆ ಏನು ಒಂದೆ ಎ ಐ ಕಳಿಸು ಅಂದ್ರು ಹೋಗ್ ಪೋಸ್ಟ್ ಮಾಡ್ಬಿಟ್ ಬಂದ್ಬಿಡಣ ಅಂತ ಕರ್ಕೊಂಡು ಹೋದ್ರು ಇಬ್ರು ನಡ್ಕೊತಾ ಹೋದ್ವಿ ಕೋರ್ಟ್ ಆಫೀಸ್ಗೆ ಗೆ ಹೋಗಿ ಪೋಸ್ಟ್ ಮಾಡಿದ್ವಿ ಎ ಐ ಆರ್ ಗೆ ಪಬ್ಲಿಷ್ ಆಯ್ತು ಆರ್ಟಿಕಲ್ಲು ಲಾ ಮೇಲೆ ತಾಯಿರ್ಖಾನ್ ಅಂತ ಗೊತ್ತಾಯ್ತಲ್ಲ ದಟ್ ಇಸ್ ದಿ ಪಾಯಿಂಟ್ ಅವತ್ತಿಂದ ಸ್ವಲ್ಪ ರುಚಿ ಸಿಕ್ತು ಅವಾಗ ಏನ್ ಮಾಡಿದ್ರು ಮುಲ್ಲಾ ಓದಿದ್ಯಾ ಸಾಕು ಆಕ್ಚುಲ್ ಆಗಿ ಓದಿದ್ರೆ ಓದಿದ್ರೆ ಮೊಮಡನ್ ಲಾ ಪೂರ್ತಿ ಅರ್ಥ ಆಗಲ್ಲ ಫೈಝಿ ಅಂತ ಇದೆ ಅದು ತಗೋ ಓದು ಒಂದು ಹೊಸ ಪುಸ್ತಕ ತಗೊಂಡೆ ನಾನು ಅವ್ರಿಗೋಸ್ಕರ ಅವ್ರ ಮನೇಲೆ ಇದೆ ಈಗ ನನ್ನ ಪುಸ್ತಕ ಎ ಎ ಫೈಝಿ ಅವ್ರದ್ದು ಮೊಮ್ಮಣಲಿ ಇಟ್ ಈಸ್ ಕುರಾನ್ ದಟ್ ಬಿನ್ ಟ್ರಾನ್ಸ್ಲೇಟೆಡ್ ಇನ್ ಟು ಇಂಗ್ಲಿಷ್ ದಟ್ ಇಸ್ ಫೈಜಿ ಮೊಮ್ಮ ಫೈಜಿ ಮೊಮ್ಮ ಎಲ್ಲ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಹೇಳಿದ್ರು ಎಲ್ಲಿ ಡೀವಿಯೇಟ್ ಆದರೂ ಸುನ್ ಶಿಯಾಗಳು ಸುನ್ನಿಗಳು ಅಂತ ತೋರಿಸ್ತು ಯಾಕೆ ಈ ಡಿವಿಯೇಷನ್ ಬಂತು ಅಂತ ಹೇಳಿದ್ರು ಚಿಕ್ಕಮ್ಮನ ಮಕ್ಕಳೇ ಅವರು ಬಹಳ ದೂರ ಅಲ್ಲ ಚಿಕ್ಕಮ್ಮ ಚಿಕ್ಕಪ್ಪನ ಮಕ್ಕಳು ಒಂದ್ ಪಂಗಡ ಆಗಿ ಇದನ್ನ ಈ ತರ ನಂಗೆ ಹೇಳಿದ್ರು ಅಂತ ಪ್ರಾಫೆಟ್ ಮೊಹಮ್ಮದ್ ಹೇಳೋದು ಒಂದ್ ಭಾಗ ಆಯ್ತು ಅವರೇ ಶಿಯಾಗಳಾದ್ರು ಇವತ್ತು ಅವ್ರ ಮೆಜಾರಿಟಿ ಇದಾರೆ ಮಿಡ್ಲ್ ಈಸ್ಟ್ ಕಂಟ್ರೀಸ್ನ ಶಿಯಾಸೆ ಇದೆ ಇಲ್ಲ ಇಲ್ಲ ಇವ್ರು ಹಿಂಗ್ ಹೇಳಿದ್ದಾರೆ ಅಂತ ಮಾಡ್ಕೊಂಡವ್ರು ಸುನ್ನಿ ಮುಸ್ಲಿಮ್ಸ್ ಆದ್ರು ನಾವ್ ಅನ್ಕೋತೀವಿ ಅಷ್ಟೇ ಮೊಹಮ್ಮನ್ನೆಲ್ಲ ಒಂದೇ ಅಂತ ಅವರಲ್ಲಿ ನೂರ ಇಪ್ಪತ್ತೆಂಟು ಜಾತಿ ಇದೆ ಯು ವಾಂಟ್ ಗಿವ್ ದಿ ಲಿಸ್ಟ್ ಆಫ್ ದಿ ಪೀಪಲ್ ಹು ಆರ್ ದಿ ಡಿಫ್ರೆಂಟ್ ಇನ್ ದಿ ಮುಸ್ಲಿಮ್ಸ್ ಆಯ್ತಲ್ಲ ಇದು ಡಿಫ್ರೆನ್ಸಸ್ ಬಂತು ಡಿಫ್ರೆನ್ಸಸ್ ಯಾವ ಮಟ್ಟಕ್ಕೆ ಬಂತು ಅಂದ್ರೆ ವರ್ಣದ್ವೇಷ ಅಂತ ಇವಾಗ ನೀವೇನ್ ಹೇಳ್ತೀರಿ ಅದು ತಾರಕಕ್ಕೆ ಅರ್ತು ಎಲ್ಲೆಲ್ಲಿ ಸುನ್ನಿಗಳಿದ್ದಾರೆ ಅವ್ರನ್ನ ಬೀದ್ ಬೀದಿನಲ್ಲಿ ಸಾಯಿಸಿ ಅಂತ ಫರ್ಮಾನ ಶಿಯಾದವ್ ಈಗ್ಲೂ ದ್ವೇಷಿಸ್ತಾರೆ ಶಿಯಾ ಮುಸ್ಲಿಮ್ಸ್ ಸುನ್ನಿ ಮುಸ್ಲಿಮ್ಸ್ ನ ಸುನ್ನಿ ಮುಸ್ಲಿಮ್ಸ್ ನ ಸೆಕೆಂಡ್ ಗ್ರೇಡ್ ಸಿಟಿಸನ್ಸ್ ಅಂತ ಕರೀತಾರೆ ಎಸ್ಪೆಷಲಿ ಇಂಡಿಯನ್ಸ್ ಹೋದ್ರೆ ಮೆಕ್ಕಾ ಮದೀನಕ್ಕೆ ಕರೀತಾರೆ ಓಹೋ ಎಲ್ಲ ತಿಳ್ಕೊಂಡಿರ್ಬೇಕು ತಪ್ಪಿಲ್ಲ ಗೊತ್ತಾಯ್ತಲ್ಲ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಅದರ್ ಸೈಡ್ ಆಫ್ ದಿ ಮೌಂಟೇನ್ ಇಸ್ ಆಲ್ವೇಸ್ ಗ್ರೀನ್ ಅಂತ ಗೊತ್ತಾಯ್ತಲ್ಲ ಇಲ್ಲಿ ಏನಾಗೋಬಿಟ್ಟಿದೆ ಜನಮಾನಸದಲ್ಲಿ ಸಮಾಜದಲ್ಲಿ ಅವ್ರು ಬದುಕುವಾಗ ಏ ಅವ್ರ ಅಪ್ಪಂಗೆ ಅವ್ರ ಎಂಟಿಗೆ ಮಗಂಗೆ ಮಗಳಿಗೆ ಎಲ್ಲ ಸೇರಿದೆ ಅಂತ ನಮ್ಗೆ ಯಾಕಿಲ್ಲ ಅಂತಾರೆ இல்லே நம் சி சிவில் கோர்ட் அல்ல பார்ட்டிஷன் நேஷனல் பார்டீஷன் டிக்கிரி கோர்ட்டே மொஹன்ஸ் நானே அப்பீல்பட்டேன் இட் வாஸ் எமன் பிகாஸ் பங்காபுர வசதி ஏரியா வேர் இது மொஹன் டாமினேட்டும் ಹೊಸಲ್ಲಾಪುರ ಅಂತ ಹಾವೇರಿ ತಾಲೂಕಲ್ಲಿ ಇವೆರಡು ಮಮ್ಮನ್ ಡಾಮಿನೇಟೆಡ್ ಪ್ಲೇಸಸ್ ಎಲ್ಲ ಹಿಂಗೆ ಪಾರ್ಟಿಷನ್ ಮಾಡ್ಕೊಂಬಿಟ್ಟಿದ್ದಾರೆ ನಿನ್ನೆ ಇನ್ನೊಂದು ಬಂದಿತ್ತು ದಾವಣಗೆರೆ ಅದರೊಳಗಡೆ ಅಷ್ಟೇ ನಿನ್ನೆ ಓರಲ್ ಪಾರ್ಟಿಷನ್ಗೆ ಜುಬಾನ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದರಲ್ಲಿ ಏನ್ ಮಾಡ್ತೀರಿ ನೀವು ಆಕ್ಚುಯಲ್ ಆಗಿ ಸೌನೂರ್ ದಿ ಹೆಡ್ ಕ್ವಾರ್ಟರ್ಸ್ ಆಫ್ ನವಾಬ್ ಸೌಣೂರಲ್ಲಿ ನವಾಬರಿದ್ರು ಅವ್ರ ಆಡಳಿತಕ್ಕೆ ಕೊಳಪಟ್ಟಿದ್ರಿಂದ ಹಾವೇರಿ ಬಂಕಾಪುರ ಶಿಗ್ಗಾಂವ್ ಇವೆಲ್ಲ ಅವ್ರ ಆಡಳಿತಕ್ಕೆ ಕೊಟ್ಪಟ್ಟಿತ್ತು ಉರ್ದು ಡಾಕ್ಯುಮೆಂಟ್ಸ್ ಇವತ್ತು ಹಂಗಂಗೆ ಇದೆ ಉರ್ದು ಡಾಕ್ಯುಮೆಂಟ್ಸ್ ಬರ್ದೇ ಇನ್ ಉರ್ದು ಆಲ್ ಟೈಟಲ್ ಲೀಡ್ ಸರ್ ಇನ್ ಉರ್ದು ನೀವು ನೀವ್ರನ್ನ ಇರೋದು ನೋಡೋದು ಅವ್ರ ರೀತಿ ನೀತಿ ಎಲ್ಲ ಕೇಳಿದ್ರೆ ಮಾಮೂಲಂಗಿದ್ದಾರೆ ಎಲ್ಲಾ ಆರ್ಡಿನರಿ ಸಮಾಜದಲ್ಲಿ ಹಿಂದೂಗಳೇನು ಫಾಲೋ ಮಾಡ್ತಾರೋ ಎಲ್ಲಾ ಅವರು ಫಾಲೋ ಮಾಡ್ತಾರೆ ಹಾ ಈಗ ಮೆಟ್ರೋದಲ್ಲಿ ಹೋಗ್ತೀರಪ್ಪ ನಿಮ್ಗೂ ಹದಿನೈದು ರೂಪಾಯಿ ಟಿಕೆಟ್ ನಂಗೂ ಹದಿನೈದು ರೂಪಾಯಿ ಟಿಕೆಟ್ ಅಲ್ಲೇನಾರು ಕೇಳ್ತಾನೆ ನೀನ್ ಹಿಂದೂನಾ ಮುಸ್ಲಿಮ ಕ್ರಿಶ್ಚಿಯನ್ ಅಂತ ಇಲ್ಲ ತಾನೆ ಹದ್ನೈದು ರೂಪಾಯಿ ಟಿಕೆಟ್ ತಗೊಂಡ್ರೆ ಇಲ್ಲಿಂದ ಅಲ್ಲಿ ತನಕ ಹೋಗ್ಬೋದು ಕ್ರಿಕೆಟ್ ನೋಡಕ್ ಹೋಗ್ತೀರಿ ಅಲ್ಲೇನ್ ಮಾಡ್ತಾನೆ ಅಲ್ಲೂ ಅದೇ ತರನೆ ಆಸ್ಪತ್ರೆಗೆ ಹೋಗ್ತೀರಿ ಏ ಇಲ್ಲೆಲ್ಲಾ ನಿನ್ ಮುಸ್ಲಿಮ್ ನಿನ್ಗೆ ಆ ಟಿ ಕಡೆ ಇದೆ ಅಂತ ಹೇಳ್ತಾರೇನು ಇನ್ಫ್ಯಾಕ್ಟ್ ಕಾರವಾರದ ಒಳಗಡೆಗೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ರು ವಾಸ್ ಎ ಮೊಹಮ್ಮನ್ ಬಹಳ ಒಳ್ಳೆ ಮನುಷ್ಯ ಮಾಸಿರ್ ಖಾನ್ ಅಂತನೂ ಏನೋ ಸಂಸಚ್ ನೇಮ್ ಬಹಳ ಒಳ್ಳೆ ಮನುಷ್ಯ ದೊಡ್ಡ ಒಳ್ಳೆ ಕೆಲಸ ಮಾಡ್ತಿದ್ರು ನನಗೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ಇನಾಗ್ರೇಷನ್ಗೆ ಅಂತ ಕರೋದು ನಾ ಹೋದೆ ಅವರೆಲ್ಲ ವ್ಯವಸ್ಥೆ ಮಾಡಿದ್ರು ಬ್ಯಾನರ್ ಗಿನರ್ ಎಲ್ಲ ಇಟ್ಟಿದ್ರು ಅವ್ರ ಮಗಳು ಐ ತಿಂಕ್ ಇಂಜಿನಿಯರಿಂಗ್ ಗ್ರಾಜುಯೇಟು ಏನೋ ಆ ತರ ಆ ಮನುಷ್ಯನ ಮಗಳು ಅವಳೆಲ್ಲ ರೆಡಿ ಮಾಡಿ ಇಟ್ಟಿದ್ಲು ಎಲ್ಲ ಸಣ್ಣದಾಗಿ ಇಂಗ್ಲಿಷ್ ನಲ್ಲೆಲ್ಲ ವೆಲ್ಕಮ್ ಅದೆಲ್ಲ ಮಾಡಿದ್ಲು ಆಮೇಲೆ ನಾನು ಹೇಳ್ದೆ ಎಲ್ಲಿ ಎಲ್ಲಿ ಜಾಗ ಅಂತ ಏನು ಅಂದ್ರು ಡೊನೇಷನ್ ಬಂದಿದ್ದೀನಲ್ಲ ಅಂದೆ ಅವ್ರು ತಿಳ್ಕೊಂಡ್ರು ಟೇಪ್ ಟೇಪ್ಪೆ ಅಂತ ಐ ಸೆಡ್ ಐ ಆಮ್ ಡೊನೇಟಿಂಗ್ ದಿ ಬ್ಲಡ್ ಅಂದೆ ಸರಿ ಅವ್ರಿಗೆ ಆಶ್ಚರ್ಯ ಆಗೋಯ್ತು ಕೊಟ್ರು ಎಲ್ಲ ಕೊಟ್ರು ಆಮೇಲೆ ಅಲ್ಲಿ ಏನಾರು ಒಂದು ಹೇಳಬೇಕಲ್ಲ ಮೆಸೇಜ್ ಅಂತ ನಾನು ಹೇಳ್ದೆ ನಿಜವಾದ ಬಂಧುಗಳು ಅಂತ निजवाद बंधु तोर्स रक्त संबंध अंतर्स दि डोने बाटल क्रिश्चियन अरे मुस्लिम अरे हिंदू अरे पर्स दिस ब्लड नो दट इज ब्लड बैंक नीड इज दि रिक्वैर्मेंट अज सामरस्यल ಆಕ್ಸಿಡೆಂಟ್ ಆಗಬಿದ್ದು ನೀವು ಹಾಕುವಾಗ ಇದು ಹಿಂದೂ ರಕ್ತನ ಮುಸಲ್ಮಾನ್ ರಕ್ತನ ಕ್ರಿಶ್ಚಿಯನ್ ರದ್ದು ಅಂತ ಕೇಳ್ತೀರಾ ಇಲ್ಲ ತಾನೆ ಫೋರ್ ಐ ಸೆಟ್ ಬೈ ಡೊನೇಟಿಂಗ್ ದಿ ಬ್ಲಡ್ ಐ ಹ್ಯಾವ್ ಆಕ್ಚುಲಿ ಡ್ಯೂಟಿ ಕಾಸ್ಟ್ ಅಂಡರ್ ದಿ ಕಾನ್ಸ್ಟಿಟ್ಯೂಷನ್ ಆಯ್ತು ಅದೆಲ್ಲ ಪೇಪರ್ ನಲ್ಲಿ ಬಂತು ಚೆನ್ನಾಗಿತ್ತು ಸರ್ಟಿಫಿಕೇಟ್ ಕೊಟ್ರು ಅಷ್ಟೇ ಇಂಟೆನ್ಶನ್ ಹಂಗಾದ್ರೆ ಅದ್ರಲ್ಲೆಲ್ಲ ಹಂಗಾಗೋದಾದ್ರೆ ಕಾನೂನು ಮಾತ್ರ ಕ್ಯಾಕ್ ಇನ್ನು ಇಷ್ಟು ದಿನ ಆದ್ಮೇಲೆ ತಕರಾರು ಸಚ್ ಥಿಂಗ್ಸ್ ಆರ್ ದೇರ್ ಅವೈಲೇಬಲ್ ಇನ್ ದಿ ಎಲ್ ವೇರ್ ಇನ್ ದಿ ಗ್ಲೋಬ್ ಎ ಪರ್ಟಿಕ್ಯುಲರ್ ಕಂಟ್ರಿ ಅಬೈಡ್ ಬೈ ದಟ್ ಸೊ ಯು ಆರ್ ಅಬೈಡಿಂಗ್ ದೇರ್ ವೈ ನಾಟ್ ಹಿಯರ್ ದಟ್ ದಿ ಓನ್ಲಿ ಪಾಯಿಂಟ್ ಮಾಡ್ಲಿ ಅದೆಲ್ಲ ಪೊಲಿಟಿ ಪೊಲಿಟಿಸೈಸ್ ಮಾಡ್ಕೊತಾರೆ ಕಾಮನ್ ಮ್ಯಾನ್ ದೃಷ್ಟಿಯಿಂದ ನೋಡೋ ಬೇರೆ ಇರುತ್ತೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಮ್ಯಾನ್ ಸಫರ್ಸ್ ಮೋರ್ ಇನ್ ಇಮ್ಯಾಜಿನೇಷನ್ ದ್ಯಾನ್ ಇನ್ ರಿಯಾಲಿಟಿ ಅಂತ ಜಗದೀಶ್ ಅವರೇ ತಾವು ಹಿರಿಯರಿದ್ದೀರಿ ಅನುಭವಸ್ಥರಿದ್ದೀರಿ ಈ ತರ ಲಿಟಿಗೇಷನ್ ಸಿವಿಲ್ ಲಿಟಿಗೇಷನ್ ಆಗಿ ನೋಡಿದಿರಿ ಒಳ್ಳೆ ಸಿವಿಲ್ ಆಫೀಸಿನ ಹಿನ್ನೆಲೆ ಇದೆ ನಿಮ್ಗೆ ಆಯ್ತಲ್ಲ ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ವೇಗರೀಸ್ ಆಫ್ ಲಿಟಿಗೇಷನ್ ಇಟ್ಕೊಂಡು ಅವ್ರ ಜೊತೆ ಹೇಳಕ್ ಹೇಳಿ ಅವರು ಅಷ್ಟೇ ದಿನದ ಮೇಲೆ ಅದನ್ನೆಲ್ಲ ಹರದ ಹೋಗಿರೋದನ್ನ ಅವ್ರ ಇವ್ರಿಂದ ಕಿತ್ಕೊಂಡು ಎಲ್ಲೆಲ್ಲೋ ಹೋಗಿ ಸೆಟ್ಲ್ ಆಗಿದ್ದಾರೆ ಬಂದು ಅಲ್ಲೆಲ್ಲ ವ್ಯವಸಾಯ ಮಾಡ್ತೀನಿ ಅಂತಾಗ್ಲಿ ಏನೂ ಆಗೋದಿಲ್ಲ ಕೊನೆಗೆ ಇವ್ರ ಸೆಟ್ಲ್ ಆಗ್ಬೇಕು ಅದು ಇವ್ರಿಗೆ ಯಾರಿಗೋ ಕೊಡ್ಬೇಕು ದುಡ್ಡು ತಾಸ್ತಿ ಏನಾರು ಲೆಕ್ಕಾಚಾರ ಮಾತಾಡಿ ಇಷ್ಟು ಅಷ್ಟು ಅಂತ ಹೇಳಿ ಅವ್ರವರದನ್ನ ಕನ್ಸಲ್ಟೇಟ್ ಮಾಡ್ಕೊಳ್ಳಿ ಗೊತ್ತಾಯ್ತಲ್ಲ ಎರಡನೇದು ಕೊನೆಗೆ ಏನಾಗಬೇಕು ಅಂತ ಸಣ್ಣೂರಲ್ಲಿ ನಾನು ನಿಮ್ಗೆ ಹೇಳಿರ್ತೀನಿ ಸಣ್ಣೂರ್ಗಳಲ್ಲಿ ಒಂದು ಕಮ್ಯುನಿಟಿ ಯುನೈಟೆಡ್ ಆಗಿರುತ್ತೆ ಅವ್ರೊಬ್ರು ಬಿಟ್ರೆ ಇನ್ನೊಬ್ರು ಆಗಲ್ಲ ಅವರೇ ಮಾಡ್ಕೋಬೇಕು ತಗೊಂಡ್ರು ಅರ್ಥ ಆಯ್ತಲ್ಲ ಸೊ ಹೊರಗಡೆ ಯಾರು ತಗೊಳಕ ಹೋಗೋದಿಲ್ಲ ಅದನ್ನ ಹಂಗಾಗಿ ಅಲ್ಲಲ್ಲೇ ಇರ್ಬೇಕಾದ ಅಲ್ಲಲ್ಲೇ ಇರಬೇಕಾದಂತ ಪಕ್ಷದಲ್ಲಿ ನೀವೇ ಕನ್ಸಲ್ಟೇಟ್ ಮಾಡಿಕೊಡ್ಬೇಕು ಹಾ ಆಗತ್ತೆ ಅದೆಲ್ಲ ನೋಡ್ಲಿ ಎನಿವೆ ಜಸ್ಟ್ ಥಿಂಕ್ ಓವರ್ ಹಾರ್ಡ್ ಶ್ರೀ ಡಿ ಎಲ್ ಜಗದೀಶ್ ಲರ್ನೆಡ್ ಸೀನಿಯರ್ ಕೌನ್ಸಿಲ್ ಆನ್ ಬ್ ದಿ ಅಪನೆಂಟ್ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಥರ್ಡ್ ಆಫ್ ಅಕ್ಟೋಬರ್ ವೆನ್ ಡ್ಯೂ ಸೇ ಮಿಸ್ಟರ್ ಹರೀಶ್ ದಿಟ್ ರಿಗಾರ್ಡಿಂಗ್ ಸೆಟಲ್ಮೆಂಟ್ ಯು ಗಿವ್ ಎನ್ ಆಫರ್ ಟು ಡೇನ್